Hi hello, hi hello ಹೇಳ್ಕಲ್ಲ, hi hello ನಿಜಿನಿ, hi hello hello, ಹೇಗಿದ್ದೀರಲ್ಲ? Hello friends, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ನನ್ನ ಮಗಳಿಗೆ 4 month complete ಆಗುತ್ತೆ. ಸೊ ಅದ್ರ ವೀಡಿಯೋನ ಶೇರ್ ಮಾಡ್ಕೋತೀನಿ ಆ್ಯಂಡ್ ಮನೇಲಿ ಸ್ವಲ್ಪ ಏನೇನು ನಡೆದಿದೆ ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. Thank you so much for your support.
ತಿಂಡಿಗೆ ಬಾಳೆ ದಿಂಡಿನ ಪಲ್ಯ ಮತ್ತು ದೋಸೆ ಮಾಡಿದ್ದಾರೆ. ಬಾಳೆ ದಿಂಡಿಗೆ ಇವತ್ತು ಹುರುಳಿಕಾಳು ಹಾಕಿ ಮಾಡಿದ್ದಾರೆ, ಅಂದರೆ ಆಶ್ರಮ. Last time white eye beans ಮಾಡಿದರು, ಅದಷ್ಟು ಟೇಸ್ಟ್ ಬರೋಲ್ಲ, ಬಟ್ ಆಶ್ರಮ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ದೋಸೆ ಮಾಡಿದರು. ಇದ್ರ ಜೊತೆ ಕಾಂಬಿನೇಷನ್ಗೆ ಚಪಾತಿ, ದೋಸೆ, ರೊಟ್ಟಿ ಎಲ್ಲ ಕೂಡ ಚೆನ್ನಾಗಿರುತ್ತೆ. ನಮ್ಮ ಕಡೆ ರೊಟ್ಟಿ ತುಂಬ ಮಾಡ್ತಾರೆ. ನಾನು ಈ ಸರಿ ಡಿಫ್ರೆಂಟಾಗಿ ದೋಸೆ ಮಾಡು ಅಂತ ಹೇಳಿದೆ. ದೋಸೆ ನನಗೆ ಈ ಥರ ತೆಳು ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬಟ್ ದಪ್ಪ ದಪ್ಪ ಒಬ್ಬೊಬ್ರು ಮನೇಲಿ ಎಷ್ಟೆಷ್ಟು ದಪ್ಪ ಮಾಡಿರ್ತಾರೆ ಅಂದರೆ ಅದು ನುಂಗೋಕ್ಕೆ ಆಗ್ತಿರಲ್ಲ, ಏನೋ ಒಂಥರ ಅಂತ ಅನಿಸ್ಬಿಡುತ್ತೆ. ತೆಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅಜ್ಜಿ ನಿನ್ನೆ ಇದು ಬಿಡಿಸ್ಕೊಟ್ಟಿದ್ರಲ್ವ ಬಾಳೆ ದಿಂಡನ್ನು, ಅವ್ರಿಗೂ ಸ್ವಲ್ಪ ಇದು ಕೊಡೋಣ ಅಂತ ಹೋಗ್ತಿದ್ದೀನಿ. ರಂಗೋಲಿ ಹಾಕಿದ್ದೆ, ರಂಗೋಲಿ ಹೇಗಿದೆ ಅಂತ ಹೇಳಿ. ಅಷ್ಟು ಚೆನ್ನಾಗಿ ಬರಲ್ಲ, ಓಕೆ ನಾರ್ಮಲಾಗಿ ನಾನು ಬಿಡಿಸ್ತೀನಿ ಯಾವಾಗ್ಲೂ. ಸೊ ಅಜ್ಜಿಗೆ ತಿಂಡಿ ಕೊಡೋಣ ಅಂತ ತೊಗೊಂಡು ಹೋಗ್ತಾಯಿದ್ದೀನಿ. ಅದು ಒಂದೇ ಇರುತ್ತಲ್ವ, ಅದಕ್ಕೂ ಒಂದೊಂದು ದಿನ ಮಾಡ್ಕೊಂಡಿರ್ತಾರೋ ಇಲ್ವೋ ಈಗ ಹೇಳೋಲ್ಲ ಒಬ್ಬೊಬ್ಬರು. ಸೊ ಹಂಗಾಗಿ ನನಗೂ ಗೊತ್ತಿರುತ್ತಲ್ಲ ಒಬ್ಬೊಬ್ಬಳೇ ಇದ್ದಾಗೆಲ್ಲ ಮಾಡ್ಕೊಳಕ್ಕೆ ಅಂತೇಳಿ. ಅದು ನೋಡಿದ್ರೆ ಆಲ್ರೆಡಿ ಮಾಡಿಟ್ಟಿತ್ತಂತೆ, ಅದು ಹೇಳ್ತಿತ್ತು.
ನಮ್ಮಲ್ಲೂ ಅದೇ.
ಎಂತದ ಬಾಳೆಕಾಯಿ ಇದು ಬಾಳೆ ದಿಂಡಿನ ಪಲ್ಯ, ಬಾಳೆ ದಿಂಡಿನ ಪಲ್ಯ ನೆನ್ನೆ ಮಾಡಿತ್ತಲ್ಲ.
ಭಾಳ ದಿನ ಪಲ್ಯ ಕೊಡು, ದೋಸೆ ತಗೊಂಡು.
ಏ ತಗ ತಿನ್ನು, ಅಕ್ಕ ಬಂದೀನಿ.
ಇದು ಅಲ್ಲಿ ನಮ್ಮಲ್ಲೂ ಅದೇ ಕಣೆ. ತಂದದ್ದು ಯಾಕೆ?
ಹ್ಞೂ
ಹ್ಞೂ.
ಸರಿ, ಇದು ಇನ್ನೊಂದಿನ ತಂದು ಕೊಡು ನನಗೆ.
ಹ್ಞೂ, ಇದು ಯಾಕೆ ಗೊತ್ತಾ?
ಹಾಂ
ಸುಮ್ಮನೆ ನಮ್ಮಲ್ಲ ಅದೇ ಕಾಯಿ ಇತ್ತು ಒಂಚೂರು, ಅದನ್ನು ತಿರುಗಿತ್ತು.
ಹ್ಞೂ
ಸರಿ, ಅದಾದಮೇಲೆ ನಮ್ಮ ಅತ್ತೆ ಮನೆ ಇದೆ, ಅವ್ರ ಮನೆಗೆ ಕೊಡೋಣ ಅಂತ ಹೋಗ್ತಿದ್ದೀನಿ. ಸೊ ಅವರು ಒಬ್ಬರೇ ಇರೋದು. ನಮ್ಮಪ್ಪ ಒಬ್ಬರೇ ಇದ್ದಾಗ, ನಮ್ಮಮ್ಮ ಅಲ್ಲಿ ಬಂದಿದ್ದಾಗ ಇವರೆಲ್ಲ ಹೆಲ್ಪ್ ಮಾಡ್ತಾರಲ್ವ.
ಸೊ ನಾವೇನಾದ್ರು ಎಕ್ಸ್ಟ್ರಾ ಮಾಡಿದಾಗೆಲ್ಲ ಅವ್ರಿಗೆ ಕೊಡ್ತೀವಿ. ಎಕ್ಸ್ಟ್ರಾ ಉಳೀತು ಅನ್ನೋದು ಪ್ರಶ್ನೆಗಿಂತ ನಮಗೆ ಅವ್ರು ಹಾಕ್ತಾರೆ, ಅವ್ರಿಗೆ ನಾವು ಹಾಕ್ತೀವಿ ಅನ್ನೋದೊಂದೇ ಇದು. ಸೊ ಅದಾದಮೇಲೆ ಮನೆ ಹತ್ರನೇ ಆನಿಯನ್ ಬಂದಿತ್ತು ತೊಗೊಳಕ್ಕೆ ಅಂತೇಳಿ ನಮ್ಮಮ್ಮ ಕರಿತಾಯಿದ್ರು, ಚಿಕ್ಕ ಚಿಕ್ಕದಾಗಿದ್ದಾವೆ ಏನು ಮಾಡಲಿ ಅಂತೇಳಿ. ಅವ್ರಿಗೇನು ಗೊತ್ತಾ, 100 ರುಪೀಸ್ 5 kg ಅಂದ್ಬಿಟ್ರೆ ಓ 100 ರುಪೀಸ್ಗೆ ತೊಗೊಬೇಕು, ಇನ್ನು ಅರ್ಧ ಅರ್ಧ ತೊಗೊಂಡ್ರೆ ಕೊಡಲ್ಲ. ನಾನು ಹೇಳಿದೆ ಹೋಗ್ಬಿಟ್ಟು 50 ರುಪೀಸಿಗೆ ತೊಗೋ ಕೊಡ್ತಾರೆ ಅಂತೇಳಿ. ಹ್ಞೂ ಅವ್ರು ತೊಗೊಳ್ಳಿ ತೊಗೊಳ್ಳಿ ಅಂದರು. ಅವ್ನು ನೋಡೋದು ಚಿಕ್ಕ ಚಿಕ್ಕದಾಗಿದೆ, ಕಟ್ ಮಾಡೋಕ್ಕೆ ತುಂಬ ಬೇಜಾರಾಗುತ್ತೆ, ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ನೋಡಿ ಅವಳನ್ನ ಮಾತಾಡ್ತಿದ್ದೀನಿ.
ಅಪ್ಪು ಅಮ್ಮ ಇಲ್ಲಿ, ವಿವಾ ವಿವಾ ಇಲ್ಲಿ ಇಲ್ಲಿ, ಅಕ್ಕಳ ಮುಖ ಅಲ್ಲೈತಿ. ಅಯ್ಯ ನೋಡ್ತಿದ್ದೆ ಕಣ್ರಿ ಇಲ್ಲಿವರೆಗೂ. ಅಮ್ಮ
ಅಂದರೆ ನಾನು ಮೇಲ್ ರೋಡಲ್ಲಿ ನಿಂತಿದ್ದೆ, ಅವಳಿಗೆ ಇನ್ನೂ ಅಷ್ಟು ದೂರದ್ದು ಐಡೆಂಟಿಫೈ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ನೋಡೋಣ ಅಂತ ನೋಡ್ತಾಳೆ. ಆಮೇಲೆ ಏನಂದರೆ ನಮ್ಮೂರಲ್ಲಿ ಒಂದು ಮಾರಿ ಅಂತ ದೇವರಿದೆ, ಮಾರಮ್ಮ ಅಂತೇಳಿ, ಮಾರಿ ಅಂತಾರೆ, ಮಾರಮ್ಮ ಅಂತಲೂ ಕೂಡ ಕರೀತಾರೆ. ಅದಕ್ಕೆ ಸುಂಕ ಕಟ್ಟೋದಂತ ಹೇಳ್ತಾರೆ. ಅದು ಏನು ಅಂತ ಕ್ಲಿಯರಾಗಿ ನನಗೂ ಗೊತ್ತಿರಲಿಲ್ಲ. ಆಮೇಲೆ ನಮ್ಮಮ್ಮ ಹೇಳಿದ್ರು ಏನಕ್ಕೆ ಇದೆಲ್ಲ ಕೊಡ್ತಿದ್ದೀಯ ಅಂತ ಹೇಳಿದ್ದಕ್ಕೆ, ಇದನ್ನು ಊರಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವ, ಅವರಿಗೆ ವಾಂತಿ ಭೇದಿ ಆ ಥರ ಎಲ್ಲ ಏನಾದರೂ ಆಗ್ತಿರುತ್ತಲ್ವ, ಅದಾಗಬಾರ್ದು ಅಂತೇಳಿ ವರ್ಷಕ್ಕೊಂದ್ಸರಿ ಈ ಥರ ಕೊಡ್ತಾರಂತೆ. ವರ್ಷಕ್ಕೆ 6 ತಿಂಗಳಿಗೂ ಏನೋ ಅಂತ ಹೇಳಿದ್ರು. ಅದರಲ್ಲಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಉಪ್ಪು, ಎಲೆ ಅಡಿಕೆ, ಸ್ವಲ್ಪ ದುಡ್ಡು, ಮತ್ತು ಅಕ್ಕಿ ಹಿಟ್ಟು, ಅಕ್ಕಿ, ಹೂವು ಎಲ್ಲನೂ ಹಾಕ್ಬಿಟ್ಟು ಕೊಡ್ತಾರೆ. ಬಾಗಿಣ ಇದು ಬರುತ್ತಲ್ವ, ಕುಂಕುಮದ ಬಾಗಿಣ, ಅದನ್ನು ಹಾಕಿ ಕೊಡ್ತಾರಂತೆ. ಅಕ್ಕಿ ಹಿಟ್ಟು ಅಥವಾ ರಾಗಿ ಹಿಟ್ಟು ಆ ಥರ ಎಲ್ಲ ಹಾಕ್ಬಿಟ್ಟು ಕೊಡ್ತಾರಂತೆ. ಅವರು ತೊಗೊಂಡೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆ 3 ಅರಳಿ ಮರಕ್ಕೆ ಸೇರೋ ಥರ ಇರುತ್ತಲ್ವ, ಅಲ್ಲಿಗೆ ಕಟ್ತಾರಂತೆ. ಅದು ಮಾಡೋದ್ರಿಂದ ಊರಲ್ಲಿ ಯಾರಿಗೇ ಆಗಲಿ, ದೊಡ್ಡವ್ರಿಗಾಗಲಿ ಅಥವಾ ಚಿಕ್ಕವ್ರಿಗಾಗಲಿ, ಮಕ್ಕಳಿಗೆ ಅಂತ ಮೇನ್ ಮಾಡ್ತಾರಂತೆ, ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಇದು ಏನು ಸೋಂಕು ತಗುಲ್ದಿರೋ ಥರ ಮಕ್ಕಳೆಲ್ಲ ಚೆನ್ನಾಗಿರಲಿ ಅಂತೇಳಿ ಇದನ್ನು ಮಾಡ್ಕೊಂಬರ್ತಿದಾರಂತೆ. ಸೊ ಹಾಗಾಗಿ ಇದನ್ನು ಕೊಡ್ತಾರೆ. ನಾವೆಲ್ಲ ಇದ್ದಾಗ ಇದು ಗೊತ್ತಿಲ್ಲ ಅಷ್ಟು, ಬಟ್ ಈಗ ನಾವು ಯಾರೂ ಇರಲ್ವಲ್ಲ ಇಲ್ಲಿ, ಇದೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಬೇರೆ ದೇವಸ್ಥಾನ ಇತ್ತು, ಇವಾಗೆಲ್ಲ ಹೊಸ್ದಾಗಿ ಮಾಡಿ ಅಲ್ಲೆಲ್ಲ ಏನೋ ಮಾಡ್ತಿದ್ದಾರೆ. ಅದೆಲ್ಲ ಕೊಟ್ಟು ಬಂದು ಅಲ್ಲೇ ಮಾತಾಡ್ತಿದ್ದಾರೆ ನೋಡಿ ನಮ್ಮಮ್ಮವರು.
ಮತ್ತೆ ನಾನು ಕರ್ಕೊಳ್ಳಲ್ಲ, ನಾನು ಕರ್ಕೊಳ್ಳಲ್ಲ. ಮೀಟಿಂಗ್ ಆಯ್ತಾ?
ಇಲ್ಲಿ
ಮೀಟಿಂಗ್ ಆಯ್ತಾ? ಮೀಟಿಂಗ್ ಆಯ್ತಾ? ದಿನ ಒಂದೊಂದು ಜಾಗಕ್ಕೆ ಹೋಗ್ಬಿಡು ಆಯ್ತಾ? ಬಾ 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 ಅಮ್ಮ ಬರೋಕ್ಳು ಅಂತ ನೋಡಲ್ಲ, ಅವಳ ಜೊತೆ ಹೊಂಟಾಳಲ್ಲ ಅದಕ್ಕೆ.
ಹೋಗು ಹಾಸನಕ್ಕೆ ಹೋಗಿ ಬರೋಣ. ನಾವು ಹೋಗೋಣ ಆಯ್ತಾ? ನಾವು ಹೋಗೋಣ.
ಅಜ್ಜಿ ಅಲ್ಲೇ ಈ ಕಡೆಗೆ ಹೋದಲ್ಲ ಅಜ್ಜಿ ಮಧ್ಯಾಹ್ನವ.
ಎಲ್ಲಿ?
ಅಲ್ಲ ನಾನಲ್ಲಿ ತಲೆ ಬಚ್ಕತಿದ್ನಲ್ಲ, ಹೋದ್ರಲ್ಲ, ಆಗೊಂದು ಸ್ವಲ್ಪ ಹೊತ್ತಿಗೆ ಕರೆದಿದ್ದು, ವಾಪಸ್ ಬಂದಿತ್ತಪ್ಪ.
ಹಾಂ, ನಾನು ಅತ್ಲಾಗೆ ಎಲ್ಲೂ ಹೋಗಿಲ್ಲ, ಇಲ್ಲಿಂದ ಇತ್ಲಾಗೆ ಎಲ್ಲೂ ಹೋಗ್ಕಲ್ಲ ನಾನು ಅತ್ಲಾಗೆ.
ಮತ್ತೆ ಏನು ಕೆಳಕ್ಕೆ ಪೊಳಕೆ ಏನು ನಾಯಿಗೆ ಎಲ್ಲೂ ಹೋಗಿಲ್ಲ.
ನೀವು ಅಲ್ಲಿದ್ದೀರಾ ಈಗ ಅಮ್ಮನೇಲಿ?
ಹ್ಞೂ.
ಬಾ ಮುಂದಕ್ಕೆ, ಮುಂದಕ್ಕೆ ಬಾ.
ಅಕ್ಕಲ್ವಾ ಮುಂದಕ್ಕೆ ಈಜಿ, ಮುಂದಕ್ಕೆ ಈಜಿ.
ಅಕ್ಕಲ ಅದಕ್ಕೆ ಕಿರ್ಚೋದು.
ತವೀರಿ ಮುಂದಕ್ಕೆ.
ಏನೋ ತಿಂತಾವಳೆ.
ಅಕ್ಕಲ್ವಾ ಈಚೆ ಅಕ್ಕಲ.
ಬಾರಿ ಚಿನ್ನು, ಚಿನ್ನು ಪುಟ್ಟಿ, ಪುತಾನಿ ಪುತಾನಿ, ವಿವಾ ವಿವಾ ವೀವಮ್ಮ. ಏನು ಮಾಡ್ತೈತೆ ತಾತ? ತಾತ ಏನು ಮಾಡ್ತೈತೆ? ಏನು ಹೇಳ್ತೈತೆ ತಾತ?
ಅವಳು ಎಲ್ಲ ಸ್ನಾನ ಮಾಡಿ ಮಲಗಿಸಿ ನಾನು ಮಗ್ಗೆಗೆ ಬಂದೆ. ಮಗ್ಗೆಗೆ ಏನಕ್ಕೆಂದರೆ ಕೇಕೆಲ್ಲ ತೊಗೊಂಡು ಹೋಗಬೇಕಿತ್ತು. Because ಯಾರೂ ತೊಗೊಂಬರ್ದೆ ಕಾರಣ ನಮ್ಮ ಅಪ್ಪಾಜಿಗೆ ಏನಾದ್ರು ತೊಗೊಂಬರಕ್ಕೆ ಹೇಳ್ಬಿಟ್ರೆ ಅದನ್ನು ಉಲ್ಟಾ ಪಲ್ಟಾ ಮಾಡ್ಕೊಂಡು ತೊಗೊಂಬರ್ತಾರೆ. ಮತ್ತು ಗೊತ್ತೂ ಆಗಲ್ಲ ಅವ್ರಿಗೆ, ಹೆಂಗೆ ಇಟ್ಕೊಂಡು ಹೋಗಿ ಅಂದರೆ ಎಷ್ಟು ದೂರ ಇಟ್ಕೊಂಬರ್ತಾರೆ, ನಾವು ಮಾತ್ರ ಇಟ್ಕೊಂಬರ್ತೀವಿ. ಸರಿ ಅಂತ ಹೇಳ್ಬಿಟ್ಟು ಮೆಡಿಕಲ್ಗೆ ಬಂದೆ. ಅವಳಿಗೆ ಒಂದು ಕೋಲಿಕೇಡ್ ಅಂತೇಳಿ ಸಿರಪ್ ಬೇಕಿತ್ತು, ಡ್ರಾಪ್ಸು. ಡೈಲಿ ಏನಾದರೂ ಸ್ಟಮಕ್ ಅಪ್ಸೆಟ್ ಆಗಿದ್ದರೆ, ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಆಗಿದ್ದರೆ ಅವ್ರಿಗೆ ರಿಲೀಫ್ ಮಾಡಿ ನಿದ್ದೆ ಮಾಡೋಂಗೆ ಮಾಡುತ್ತೆ. ಗುಡ್ ವೈಬ್ಸ್ ಬರ್ತಿತ್ತಲ್ಲ, ಅದೇ ಥರನೇ ಇದನ್ನು ಕೂಡ. ಸೊ ಅದಾದಮೇಲೆ ಕೇಕ್ ಶಾಪಿಗೆ ಬಂದೆ. ಇಲ್ಲಿ ನೋಡಿದ್ರೆ ಕೇಕ್ ಯಾವುದೂ ಇಲ್ಲವೇ ಇಲ್ಲ ಅಂದ್ಕೊಂಡೆ. ಅಂದರೆ ಇಲ್ಲೇ ಆ್ಯಸ್ ಯೂಶ್ವಲಾಗಿ ನಾವು ತೊಗೊಳೋದು ಅಯ್ಯಂಗಾರ್ ಬೇಕ್ರಿ ಅಂತಿದೆ, ಚೆನ್ನಾಗಿ ಮಾಡ್ತಾರೆ. ನಾವು ತುಂಬ ಇಲ್ಲಿ ಇಟ್ಟಾಗಿಂದನೂ ಇವರು ಒಂದು 10 ಇಯರ್ಸ್ ಮೇಲೆ ಆಗಿದೆ ಅನ್ಸುತ್ತೆ, ತುಂಬ ವರ್ಷವೇ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಕೇಕೆಲ್ಲ, ಅಂದರೆ ತಿಂಡಿಗಳು ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲೇ ನಾನು ತೊಗೊಳೋದು ಯಾವಾಗ್ಲೂ. ಪೇಸ್ಟ್ರೀಸ್ ಕೂಡ ಇವಾಗ ಮಾಡ್ತಾರಂತೆ, ಹೇಳ್ತಾರೆ ಪೇಸ್ಟ್ರೀಸ್ ಬೇಕಿದ್ದರೆ ತೊಗೊಳ್ಳಿ, ಇಲ್ಲ ಆರ್ಡರ್ ಕೊಡಿ ಮಾಡ್ತೀವಿ ಅಂತೇಳಿ. ನನಗೆ ಪೇಸ್ಟ್ರೀಸ್ ಇಷ್ಟ ಆಗಲ್ಲ, ಏನೋ ಒಂಥರ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಾನು ತೊಗೊಳಲ್ಲ. ನಾವು ಚಿಕ್ಕವರಿದ್ದಾಗ ಒಂದೇ ಒಂದು ಬೇಕ್ರಿ ಇದ್ದಿದ್ದು, ಇವಾಗಂತೂ ಒಂದು 10 ಬೇಕ್ರಿ ಹಾಕೋಗ್ಬಿಟ್ಟಿದೆ ಮಗ್ಗೆಯಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಒಳಗಡೆ ಇದೆ ತರ್ತೀನಿ ಅಂದರು. ಅಯ್ಯೋ ಬೇರೆ ಅಂಗಡಿಗೆ ಹೋದರೆ ಹೆಂಗಿರುತ್ತಪ್ಪ ಟೇಸ್ಟು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಸೊ ಒಳಗಡೆಯಿಂದ ತೊಗೊಂಬಂದರು ವೆನಿಲ್ಲಾ ಫ್ಲೇವರ್ದು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಇವಳಿಗೆ 4 ಮಂತದ್ದು ಫೋಟೋಶೂಟ್ ಐಡಿಯಾಸ್ ಇದು ಮಾಡೋಣ ಅಂಥೇಳಿ ಭತ್ತ ಇತ್ತು. ಭತ್ತದಲ್ಲಿ ನೋ ಫಾರ್ಮರ್ಸ್ ನೋ ಫುಡ್ ಅಂಥೇಳಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಬರಿತಾ ಇದ್ದೀನಿ. Because ಇದನ್ನು ಮುಂಚೆನೂ ಮಾಡಿದ್ದೆ, ಬಟ್ ಒಂದು ಲೆಟರ್ ಮಿಸ್ ಮಾಡಿಬಿಟ್ಟು ಮತ್ತೆ ಮಾಡ್ತಿದ್ದೀನಿ. ಅದಕ್ಕೆ ಅಮ್ಮವ್ರು ಬೈತಾರೆ, ನಿನಗಿದೆ ಈ ಕೆಲಸನ ಮಾಡೋಕ್ಕೇನಿಲ್ಲ ಅಂಥೇಳಿ. ಬಟ್ ಏನೇ ಆದರೂ ವರ್ಡ್ ಕರೆಕ್ಟಾಗಿರ್ಬೇಕಲ್ವ. ಫಾರ್ಮರ್ಸ್ ಹೋಗಿ ಏ ಮಾಡೋಕ್ಕೋಗಿ ಓ ಮಾಡಿಬಿಟ್ಟು ಇದು ಮಾಡಿಬಿಟ್ಟಿದ್ದೆ. ಅದನ್ನೆಲ್ಲ ಮತ್ತೆ ಇದು ಮಾಡಿ ನೆಕ್ಸ್ಟ್ ಡೇ ಮತ್ತೆ ಮಾಡ್ತಾಯಿದ್ದೀನಿ.
ಯಾಕೆಂದರೆ ರೈತರಿದ್ರೆ ತಾನೇ ನಮಗೆ ಫುಡ್ಡು, ಇಲ್ಲಾಂದರೆ ನಮಗೇನು ಫುಡ್ ಇರಲ್ಲ. ಅದಕ್ಕೋಸ್ಕರ ಆ ಥೀಮಲ್ಲಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಹೇಗಿದೆ ಅಂತ ಹೇಳಿ ನನಗೆ. ಇದಕ್ಕೆಲ್ಲ ತುಂಬ ಪೇಷನ್ಸಿಂದ ಮತ್ತು ಎಲ್ಲೇ ಏನೇ ತಪ್ಪಾದರೂ ಮತ್ತೆ ಫೆಡ್ಡಪ್ ಆಗ್ದಂಗೆ ಮಾಡ್ಕೊಂಡು ಹೋಗೋ ಥರ ಮಾಡಬೇಕು. ಆ್ಯಕ್ಚುಲಿ ಆ ಫೋರ್ತು ಆಗಿತ್ತಲ್ವ ಮೊನ್ನೆ, ಫೋರ್ತ್ ಅಂತಲೂ ಬರ್ತಿರ್ಲಿಲ್ಲ. ಜೈ ಜವಾನ್ ಜೈ ಕಿಸಾನ್ ಅಂತಲೂ ಸ್ವಲ್ಪ ಅದ್ರ ಮೇಲೆಲ್ಲ ಬರೆದು ಡಿಫ್ರೆಂಟಾಗಿ ಏನೇನು ಅವರು ಮೆಣಸು ಬೆಳೀತಾರೆ, ಬೈಯೆಲ್ಲ <laughs> ಬೆಳೀತಾರೆ, ಅದನ್ನು ಸ್ವಲ್ಪ ಇಟ್ಬಿಟ್ಟು ರೈಸು, ರಾಗಿ, ಕ್ಯಾಪ್ಸಿಕಮ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಇನ್ನೂ ಬೆಳೀತಾರೆ ಕಬ್ಬು, ಅದೆಲ್ಲ ಎಷ್ಟು ಹೊಂದ್ಸೋಕ್ಕಾಗುತ್ತೆ ಅಷ್ಟು ಹೊಂದಿಸ್ಬಿಟ್ಟು ನಾನು ಮಾಡ್ತೀನಿ. ಪಂಚೆ ಉಲ್ಟಾ ಹಾಕಬೇಕಿತ್ತು, ಈ ಥರ ಮಾಡಿಬಿಟ್ಟಿದ್ದೀನಿ, ಏಕೆಂದರೆ ಉದ್ದ ಇತ್ತಂತ ಹೇಳಿ.
ಟೊಮೆಟೊ ಬೇಕಾ? ಟೊಮೆಟೊ ಹಣ್ಣು ಬೇಕಾ? ಟೊಮೆಟೊ ಹಣ್ಣು ಬೇಕಾ ಕಂದ? ತಗೋ, ಏಳಿಕಾಯಿ ತಗೋ, ತಗೋ ಇಲ್ಲಿ, ಇಲ್ಲಿ ತಗೋ, ಇಲ್ಲಿ ತಗೋ, ಇಲ್ಲಿ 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 ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಹಿಡ್ಕೊ, ಹಿಡ್ಕೊ ಹಿಂಗೆ ಹಾಗೆ. ವೆರಿ ಗುಡ್ ಗೋಲ್. ಬಿದ್ದೋಯ್ತಾ? ಕೊಡ್ತೀನಿ ಇರು, ತಿರುಗ್ಬೇಡ.
ನಮ್ಮದು ಬೆಳಗ್ಗೆ ಹಿಂಗೆ ಸೂರ್ಯ ಹುಟ್ಟಿರುತ್ತೆ. 12 o'clock ಅನ್ನೋಷ್ಟ್ರಾಗ ಮಧ್ಯಕ್ಕೆ ಬಂದ್ಬಿಟ್ಟು ಈ ಥರ ಬಿಸಿಲು ಬಂದುಬಿಡುತ್ತೆ. ಆದರೂ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡಿದೆ, ಬಂತು.
ಕೊದ್ಲ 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 ರಾಗಿ ಕೊದ್ಲ.
ಇಲ್ಲಾಂದರೆ 5 o'clock ಮೇಲೆ ಮಾಡಬೇಕಾಗುತ್ತೆ. ಬಿಸಿಲು ಈ ಥರ ಬರ್ದಿರೋ ಥರ ನೋಡಿಕೊಂಡು ಆ ಥರ ಎಲ್ಲ ಮಾಡಬೇಕಾಗತ್ತೆ.
ಬೀನ್ಸ್ ಮುರಿತಾಳು, ಮುರ್ಕ ತಿನ್ನಬೇಕು ಅಂತ ಗೊತ್ತು ನೋಡು. ಬೀನ್ಸ್ ಬೇಕಾ? ಬೀನ್ಸು ಏನು ಬೇಕು? ಆನಿಯನ್ ಬೇಕಾ? ಬೀನ್ಸ್ ಬೇಕಾ? ಟೊಮೆಟೊ ಬೇಕಾ? ರಾಗಿ ಬೇಕಾ? ಹೂವು ಬೇಕಾ? ಕ್ಯಾಪ್ಸಿಕಮ್ ಬೇಕಾ? ರೈಸ್ ಬೇಕಾ? ಏನು ಬೇಕು? ಟೊಮೆಟೊ ಬೇಕಾ? ಟೊಮೆಟೊ ಬೇಕು. ಟೊಮೆಟೊ ಟೊಮೆಟೊ ಬೇಕಾ? ಹ್ಞೂ, ಟೊಮೆಟೊ ಬೇಕಾ ಚಿನ್ನಿ?
ನನಗೆ ಅಷ್ಟು ಐಡಿಯಾಸೂ ಬರ್ತಾ ಇರಲಿಲ್ಲ. ಇವಾಗ ಇವಾಗ ಹೆಂಗೋ ಏನೋ ಒಂದು ಐಡಿಯಾಸ್ ಮಾಡ್ತೀನಿ. ಆ್ಯಕ್ಚುಲಿ ಬರುತ್ತೆ ಹೇಗಿರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನೋಡ್ತೀರಲ್ವ, ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫೋರ್ತಂದೆಲ್ಲ ಒಂದಿನ ಗ್ರೂಪ್ ಮಾಡಿ ಹಾಕ್ತೀನಿ, 6th 7th ಅಥವಾ 1 ಇಯರ್ಗೆ ಆ ಥರ ಆದಾಗ. ತುಂಬ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತಿದೆ. ಮಾಡಿದವ್ರಿಗೆ ಎತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ತಾರೆ. ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ.
ಯಾರು ಬಂದಾರ ನಮ್ಮನೆ ಪಂಚೆ ಉಟ್ಟಂದು ಕಂದ? ಯಾರು ಬಂದರೆ ಪಂಚೆ ಉಟ್ಕೊಂಡು ಶರ್ಟ್ ಹಾಕೊಂಡು, ಮಿಂಚಿಂಗು ಮಗು. ಚಿನ್ನಿ ಚಿನ್ನಿ ಹಾಯ್ ಹೇಳು, ಹಾಯ್. ಓ, ಕೋಪ ಬಂದಿದೆ ಅದಕ್ಕೆ. ಯಾರು ಬಂದಿದ್ದಾರೆ ಪಂಚೆ ಉಟ್ಟಂದು? ಚಿನ್ನಿ ಇಲ್ಲಿ ಇಲ್ಲಿ ಯಾರು ಬಂದಿದ್ದಾರೆ ಹೇಳಿ ಇಲ್ಲಿ. ಯಾರು ಬಂದಿದ್ದಾರೆ ಪಂಚೆ ಉಟ್ಕೊಂಡು ನಮ್ಮ ಮನೆಗೆ? ಪಂಚೆ, ಏನಪ್ಪ ಇದು, ಶರ್ಟು, ಶಲ್ಯ ಎಲ್ಲ ಹಾಕೊಂಬಂದ್ಬಿಟ್ಟಾರಪ್ಪ. ಆಗ್ಬಿಟ್ಟವ್ರೆ. ಯಾಕೆ? ಅದು ನಿಂತಾಯ್ತು ಬಿಡು, ಅದು ನಿಂತ್ಕೊಂತು, ನಿಂತಾಯ್ತು ಅದು. ಇಲ್ಲಿ ನಮ್ಮ ಚಿನ್ನಿ ಚಿನ್ನಿ ಚಿನ್ನಿ.
ಅದಾದಮೇಲೆ ಸಂಜೆ ಕೇಕ್ ಕಟ್ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಈ ಸರಿ ಇಲ್ಲ ಅಷ್ಟೇನು ಸಹ ಇದು ಮಾಡೋಕ್ಕಾಗದೇ ಇರೋದು. 4th month ಅನ್ನೋದನ್ನು ಫ್ಲವರಲ್ಲಿ ಮಾಡಿ ಹ್ಯಾಪಿ 4th month Viva ಅಂತೇಳಿ ವರ್ಡಿಂಗ್ ಮಾಡಿಸಿದೆ. ಎವ್ರಿ ಮಂತ್ ಹಾಗೆ ಮಾಡಿಸೋದು.
ಇಲ್ಲಿ ಅವ್ವ ಅವ್ವ.
ಇಲ್ಲ ನೋಡು ಕಂದ, ಇಲ್ಲ ನೋಡು, ಅಲ್ಲಿ ಏನು ನೋಡ್ತೀನಿ ತಿನ್ನೋದು ಏನಿತ್ತು ಕೆಳಗೆ? ಚೀಕಳ್ಳಿ ಚೀಕಳ್ಳಿ.
ಕರಿ ಕರಿ.
ಅಮ್ಮ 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 ಅಮ್ಮ, ಕೈನೇ ತಿಂತಾವಳ.
ಈ ಮಕ್ಕಳನ್ನ ಸ್ವಲ್ಪ ರೆಡಿ ಮಾಡಿ ಎಲ್ಲ ಆದಮೇಲೆ ಅವ್ರಿಗೆ ಸ್ವಲ್ಪ ಕಸಿವಿಸಿ ಆಗ್ತಿರುತ್ತಲ್ವ, ಅಂದರೆ ನಾರ್ಮಲ್ ಡ್ರೆಸ್ಸಿಗೂ ಸ್ವಲ್ಪ ಮೇಕಪ್ ಆ ಥರ ಏನೇನೆಲ್ಲ ಹಾಕ್ಕೊಂಡಾಗ ಅವಳನ್ನಂತೂ ಸಂಭಾಳ್ಸೋದು ತುಂಬ ಕಷ್ಟ ಕಷ್ಟ ಆಗಿಬಿಡುತ್ತೆ ನನಗೆ. ಆದರೂ ಪಾಪ ಕೋಪ್ರೇಟ್ ಮಾಡ್ತಾಳೆ, ಅದಕ್ಕೆ ಸಂತೋಷ ಪಡಬೇಕು. ಏಕೆಂದರೆ ಸುಮ್ಮನೆ ಅಳೋದು ಆ ಥರ ಏನೂ ಮಾಡಲ್ಲ. ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ನಾನು. ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಇಲ್ಲ ಗಲಾಟೆ ಮಾಡ್ತಾಳೆ ಒಂದೊಂದು ದಿನ, ಇಲ್ಲ ಎದ್ದೇಳೋದೇ ಇಲ್ಲ, ಇಲ್ಲ ಅಂದರೆ ಅಳೋದು ಆ ಥರ ಎಲ್ಲ ಮಾಡ್ತಾಳೆ. ಆಮೇಲೆ ಮಾಡಾದ್ಮೇಲೆ ಅಳೋದು, ಚೆನ್ನಾಗಿ ರೆಡಿಯಾಗೋವರೆಗೂ ಆಗ್ತಾಳೆ. ಅದು ಕರ್ಕೊಂಬಂದು ಶೂಟ್ ಮಾಡೋ ಟೈಮಿಗೆ ಸರಿ ಅಳ್ತಾಳೆ. ಸೊ ಫ್ಯಾನ್ನ ತೋರಿಸಿ ಅದು ಮಾಡಿ ಇದು ಮಾಡಿ ಎಲ್ಲ ಶೂಟ್ ಮಾಡಬೇಕಾಗತ್ತೆ ನಾನು.
ಓ, ಅದೇನು ತಿಂತೈತೆ ಕಣೆ, ಗೂರಾಡ್ತಾ ತಿಂತೈತಿ.
ಕಂದಮ್ಮ ಇಲ್ಲಿ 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 ಇಲ್ಲಿ.
ಅಲ್ಲಿ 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 ಹಗ್ಗ ಹಗ್ಗ ಹಗ್ಗ.
ಉಯ್, happy birthday, happy birthday ಕಂದಮ್ಮ, happy 4 month, happy 4 month.
Happy birthday, happy birthday, happy birthday, happy birthday, happy birthday.
ಐಸಾ ಆಯ್ತಾ? ಚಾಕು ತಗೋ, ಚಾಕು ಚಾಕು ಚಾಕು.
ಅಮ್ಮ ಅಮ್ಮ ಇಲ್ಲಿ ಇಲ್ಲಿ.
ಅಮ್ಮ ಅಲ್ಲಿ ಕೇಕ್ ಕಟ್ ಮಾಡ್ರೆ, ಕಟ್ ಮಾಡೋಣ. ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ ಅಲ್ಲಿ ಅಮ್ಮನ ತಗೋ ಹೋಗು.
ಎಲ್ಕಲ್ಲಿದಾವ.
ಹ್ಞೂ, ಅವಳ ಕಾಲ್ಗಿಲ್ಲ ಹಾಕೋದು. ಇಲ್ಲಿ ಇಲ್ಲಿ ಕಂದ ಕಂದ.
ಹ್ಞೂ.
Happy birthday, happy birthday ಕಂದಮ್ಮ.
Happy birthday to you, happy birthday.
4th month anniversary, 4th month anniversary.
ಆಯ್ತಾ?
ಹ್ಞೂ
ಹಾಂ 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 ಹಾಂ.
ನಿಮ್ಮ ಅಮ್ಮಗೆ ಒಂಚೂರು ಬಾಯಿಲಿ ಹಿಂಗೆ ಅನ್ಕೊಳಕ್ಕೆ.
ಆಯ್ತು, ಒಂದೊಂದು ಸತಿ ಅಷ್ಟೇ ಸಾಕು. ಹ್ಞೂ ಆ ಆ ಹ್ಞೂ ಕೂಕು ತಗ ತಗ ಬಾಯಿಗೆ.
ಆ.
ಕೇಕ್ ಸಾಕಮ್ಮ. ಆ ನಿಮ್ಮ ತಾತಕ್ಕೆ ಎಷ್ಟು ತರ ಕಷ್ಟಪಟ್ಟಿತ್ತು.
ಹಾಂ, ಸೊಳ್ಳೆ. ಹ್ಞೂ ಹ್ಞೂ ಆಯ್ತಾ? ಆಯ್ತಾ? ಸಾಕನಮ್ಮ, ಬೇಡ ಬೇಡ, ಸಾಕು. ವಾದಿ ಕೊಡ್ತೀನಿ ನಿಂಗೆ.
ಇದೊಂಚೂರು ಇಟ್ಕೊಳ್ಳಿ ಅತ್ಲಾಗ ಇಬ್ರು.
ಈ ಸರಿ ಒಂಥರ ಡಿಫ್ರೆಂಟಾಗಿ ಅಮ್ಮ, ನಾವು, ಅಪ್ಪಾಜಿ ಮಾಡಿದ್ವಿ. ಮಕ್ಕಳೆಲ್ಲ ಇರ್ತಿದ್ರು, ಇಲ್ಲ ನಮ್ಮ ಮನೇಲಿ ಯಾರಾದರೂ ಇರ್ತಿದ್ವಿ, ಆ ಥರ ಆಗ್ತಿತ್ತು. ಫಸ್ಟ್ ಮಂತಲ್ಲೂ ಯಾರೂ ಇರಲಿಲ್ಲ. ಸೆಕೆಂಡ್ ಮಂತಲ್ಲಿ ನಮ್ಮ ಹಸ್ಬೆಂಡ್ ಇದ್ದರು, ಮತ್ತು ತರ್ಡ್ ಮಂತಲ್ಲೆಲ್ಲ ಅವರಿದ್ದರು. ಫೋರ್ತ್ ಮಂತಲ್ಲಿ ಸ್ವಲ್ಪ ಈ ಥರ ಆಗೋಯಿತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮಿಂಗ್ ಆಗಿಬಿಡುತ್ತೆ. ಇದ್ದಿದ್ರಲ್ಲಿ ಮಾಡ್ಕೊಂಡು ಹೋಗಬೇಕು. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಎಲ್ಲ ಏನು ಮಾಡಬೇಕಂತ. ಐಡಿಯಾ ಸ್ವಲ್ಪ ಕಮ್ಮಿನೇ, ಐಡಿಯಾಸ್ಗಳೇ ಬರೋಲ್ಲ ಏನು ಅಂತ ಹೇಳಿ. ಲಾಸ್ಟಲ್ಲಿ ಹೇಗಾದರೂ ಒಂದು ಮಾಡಿ ಏನೋ ಮಾಡಿಬಿಟ್ಟು ಫಿನಿಷ್ ಮಾಡಿಬಿಡ್ತೀನಿ, ಅದೇ ಒಂದು ಖುಷಿ. ಬಟ್ ಏನೋ ಒಂದು ಚೆನ್ನಾಗಿ ಬರುತ್ತೆ ಅನ್ನೋದೇ ನನ್ನ ಖುಷಿ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಅನ್ನೋದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಇಷ್ಟ ಆಯಿತು. ಸೊ ಈ ವ್ಲಾಗು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾವ ಥರದ ವೀಡಿಯೋಸ್ ಬೇಕಂದರೆ ನನಗೆ ಕಮೆಂಟ್ ಮಾಡಿದ್ರೆ ನನ್ನ ಕೈಲಾದರೆ ನಾನು ಅದನ್ನು ಮಾಡೇ ಮಾಡ್ತೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. All bye, take care, take care, bye.